ಅಯ್ಯೋ, ನನ್ನ ಮಗ ಒತ್ತನಂತಾವು, ನನ್ನ ಮಗನೇ, ನನ್ನ ಮಗ ಒತ್ತ ತನೂರು ಯಾರು ಕೇಳ್ತಾನೆ? ನಿಮ್ಮ ಹುಡುಗ ಆರಾಮದ ಅಂತ ಕೇಳ್ತಾನೆ ಮಾವ. ತನೂರು ಯಾರು ಕೇಳ?
ಬರ್ತಡೇ ಮಾಡಕ್ಕೆ ಹೋಗಿದಾರ್ರಿ.
ಯಾರು?
ನಮ್ಮ ಅಣ್ಣಾರಿ ಬರ್ತಡೇ ಮಾಡಿ ಬಂದ್ರಿ, ಇವ್ರು ಕೋಕ್ ಬಡ್ದಾರ್ರಿ.
ಹ್ಮ್. ಯಾರು?
ಇವ್ರು ನಮ್ಮ ಅಣ್ಣಾರಿ ಬರ್ಗೊಡ್ಕರಿ ರೀ, ಇವ್ರು ತರಿಬಿ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಹ್ಮ್. ಯಾರು?
ಇವ್ರ ತಳಗಿನಾರ್ರಿ.
ಹ್ಮ್.
ಮತ್ತು ಬೆಳಿ ಹೆಂಗಸ್ರು ಎಲ್ಲ ರೀ, ನಾರಿ ಸಾಲ್ ರೀ, ಮೇರಿ ಸಿದ್ದಪ್ಪ ರೀ, ಒಂದು 4 ಮಂದಿ ಬಡ್ದಾರ್ರಿ.
ಹ್ಮ್. ಹ್ಮ್. ಹ್ಮ್.
ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ.
ಸಿದ್ದಪ್ಪ ಪರ್ಕಾಚಿ
ಸಿದ್ದಪ್ಪ, ಪ್ರಕಾಶಿ, ನಾರಿ ಮಹೇಶ್ ರೀ, ಮತ್ತು ಸಾಲ ಅದು ಬಂದು ಬಡ್ದಾರ, ಚಾಕು ಹಾಕಿದಾರೆ.
ಹ್ಮ್. ಹ್ಮ್. ನಿನ್ ರಾತ್ರಿ ಬಡ್ದಿದ್ರು?
ಬೆಳಿಗ್ಗೆ ರಾತ್ರಿ ಬಡ್ದ ಒಂದು 15 ಮಂದಿ ಬಡ್ದಾರ ಕೂಡಿ.
ಹ್ಮ್.
ಬೆಳಿಗ್ಗೆ 4 ಮಂದಿ ಬಂದು ಚಾಕು ಹಾಕಿದಾರೆ.
ಎಲ್ಲಿ?
ಇಲ್ಲಿ ಹಾಕಿದಾರೆ ರೀ, ಮತ್ತು ಹೊಟ್ಟಿಗೆ ಹಾಕಿದಾರೆ ಪಲಾಡ್ದಾಗ ರೀ.
ಎಲ್ಲಿ? ನಿಮ್ಮ ಅಣ್ಣ ಮನ್ಯಾಗಿದ್ದಾಗ?
ಹಾಂ ರೀ, ಹಾಂ ರೀ.
ಹಾಂ.
ಮನ್ಯಾಗಿದ್ದ ಬಂದ್ರೆ ಹಾಕಿ ಹೋಗ್ಬಿಟ್ಟಾರೆ ಅವ್ರು.
ಏನು ಅನ್ನತ್ತಿದ್ರು ಅವ್ರು?
ಅವ್ರೇನಿಲ್ಲ ರೀ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರೆ ಅವ್ರು.
ಹ್ಮ್.
ಚಾಕು ಹಾಕಿ ನಿಂತಿಲ್ರಿ, ಹೋಗಿಬಿಟ್ಟಾರೆ ಅವ್ರು.
ಏನು ನಿಮ್ಮ ಅಣ್ಣ ಭಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ.
ಹ್ಮ್.
ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಅದೆಲ್ಲ ಹಾಕಿದಾರೆ.
ಹ್ಮ್. ಏನು ಕೆಲಸ ಮಾಡ್ತಿದ್ದ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು.
ಗೌಡಿ
ಫ್ಯಾಕ್ಟ್ರಿ ಹೋಗ್ತಿದ್ದ.
ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರೆ ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಕೆಲಸ ಮಾಡ್ತಾರೆ.
ಹ್ಮ್. ಸುಖ ಸುಮ್ಮನೆ ಇದೆಲ್ಲ.
ಹಾಂ ರೀ.
ಏನು ಊರಾಗ ರೌಡಿ ಜಮದು ಮಾಡ್ತಾರನ ಅವ್ರು?
ಇಲ್ರಿ.
ಅಲ್ಲ, ಅವ್ರು ಹೊಡೆದವ್ರು
ಹ್ಞೂ, ಮಾಡ್ತಾರೆ
ಹಾಂ ರೀ, ಅವ್ರು ರೌಡಿ ಜಾಮ್ ಮಾಡ್ತಾರೆ.
ಹಿಂಗೆ ಗುಂಡಾಗಿರಿ ಮಾಡ್ತಾರೆ.
ಹಾಂ ರೀ.
ಹ್ಮ್.
ಮಾಡ್ತಾರೆ.
ನಿಮ್ಮ ಹೆಸರಪ್ಪ?
ನನ್ನ ಹೆಸ್ರು ಕಿರಣ್ ದುರ್ಗಪ್ಪ ಗುಡಿ.
ಅವ್ರು ಬರ್ರಿ, ನೀವು ಬರ್ರಿ.
ಹೋಗ್ಬೇಕ್ರಿ ನಾನು ನಿನ್ನೆ ಬರ್ತಡೇಗೆ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಹೊಡ್ದವ್ ಬ್ಯಾರೆ ಅದಾವ್ರಿ.
ಹ್ಮ್.
ನನ್ನ ಮಗನ ಇವ್ ಕೌ ಹೊಡ್ದಿಲ್ರಿ, ಇವ್ನ ಹಿಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ.
ಹ್ಮ್.
ಬಿಡಿ ಅಂತಂದ್ರ ಪ್ರಕಾಶ್ ಸಿದ್ದಪ್ಪ ಮತ್ತು
ಹ್ಮ್. ವಿಶಾಲ್.
ಅಲ್ರಿ, ಹ್ಞೂ ಪ್ರಕಾಶ್ ಮತ್ತು ಸಿದ್ದಪ್ಪ, ಈ ಸಾಲ ನಾರಿ, ಮಹೇಶ್ ನಾರಿ, ಇವರೆಲ್ಲರೂ ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ.
ಹ್ಮ್. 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 ಹ್ಮ್.
ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಮ್.
ತಂದ ರೋಡ್ನ್ಯಾಗ ಹುಡುಗನ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತು ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್. ಅಂದ್ರೆ murder ಮಾಡ್ಬೇಕಂತನ ಬಂದಿದ್ರು ಅವ್ರು.
ಹ್ಞೂ, ಮಾಡೋದು ಮಾಡ್ಬೇಕಂತ ಮಾಡಿ ಮತ್ತೆ ರೀ ಅಲ್ಲಿ ನಾವು ಬೇಯತ್ತನ್ರಿ, ನಾವು ಪ್ರವಾಸ ಹೊಂಟಿದ್ರು. ಹೋಗುವಾಗ ಅಲ್ಲಿ ನನ್ನ ಮಗನ ಕೊಂದಿರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕೌ ಹೊಡಿಯತ್ತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಾಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಲ್ಲಿ ನಾವು ಬೇಕೋತ್ ಬರೋಗ್ರೆ ಅವ್ರು ಹೆಂಗಸ್ರು ಅಂತಾರು, ಬೇಯ್ಬ್ಯಾಡ ಬೇಯ್ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೀ. ಹ್ಮ್.
ಹ್ಞೂ, ಅವ್ರ ಹೆಂಗಸ್ರು ಕೇಳತ್ತಾರ, ಕೊಲ್ಬೇಕಂತ ಬಂದಾರ್ರಿ.
ಅಂದ್ರೆ ಒಟ್ಟು ಗುಂಡಾಗಿರಿನೇ, ಗುಂಡಾಗಿರಿ ಮಾಡ್ಕೊ ಊರಾಗೆಲ್ಲ.
ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ.
ಹ್ಮ್.
ನಿನ್ನೆ ಏನು ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತಲೇ ನನ್ನ ಮಗನ ಬಡ್ದಾರ್ರಿ ಅವ್ರು.
ಹ್ಮ್.
ನನ್ನ ಯಾಕೆ ಬಿಡೈತಿ, ಅವ್ನು ಕೌ ಕೊಡ್ದವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರು ಅವ್ನು ಬಡಿಯೋದು ಬಿಟ್ಟು ಇವ್ನು ಬಡ್ದಾರ್ರಿ. ಬಿಡಿಯಾದ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ತು ರೀ.
ಹ್ಮ್.
ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ. ನಾ ನಸಕ್ಲೆ ಕೇಳೋಣ ಸಿದ್ದಾಪನ ಕೂಡ ಫೋನ್ಯಾಗೂ ಮಾತಾಡಿದವ್ರಿ ನಾವು.
ಹ್ಮ್.
ಸಂಜೆ ಬಂದು ನಾವು ಕೇಳ್ತೀವ್ರಿ ಸಿದ್ದಪ್ಪ, ಮತ್ತೆ ಜಗಳ ಅದು ಮಾಡಬೇಡ ಅಂತ ಇವಾಗ ಸಿದ್ದಪ್ಪನಿಗೂ ಹೇಳಿದ ಫೋನ್ಯಾಗ ಮಾತಾಡಿದನ್ರಿ.
ಹ್ಮ್.
ಹ್ಞೂ ಯಾಕ ಅಂದಾರ್ರಿ. ನಾವು ಅಲ್ಲಿ ಇದು ಕರಿಯಾಮ್ನ ಅಲ್ಲಿ ಗಿಡಕ್ಕೆ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದು ಜಂಬೆ ಹಾಕಿ ತಲ್ವಾರ್ ತೊಗೊಂಡ್ ಬಂದು ಆ ಹುಡುಗನ ಹಂಗೆ ಮಾಡಿದಾರೆ ಮಾಡ್ರಿ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದ?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ಏನು ಗ್ಯಾರಂಟಿ ಕೊಟ್ಟಿಲ್ರಿ.
ಹೌದಾ?
ಗ್ಯಾರಂಟಿ ಇಲ್ರಿ.
ಇಂಥವ್ರಿಗೆಲ್ಲ ಬಿಡಬಾರ್ದು.
ಹ್ಞೂ ರೀ, ಇಂಥವ್ರಿಗೆ ಹೆಂಗೆ ಬಿಡುತ್ರಿ?
ಹಾಂ, ನಿಮ್ಮ ಹೆಸರು ಹೇಳ್ರಿ ಅವ.
ಕಮಲವ್ವ ಸಗಣಿ ರೀ.
ಹಾಂ.
ನಿಮ್ಮ ಹುಡುಗ ಆರಾಮದ ಕೇಳತಾನ ಮಾವ, ತನ್ನೂರು ಯಾರು ಕೇಳ. ನನ್ನ ಮಗನ ಕೊಂದ್ರು, ನನ್ನ ಮಗನ ಸಡ್ನ್ಯಾಗ ಕುಡಿಸಿ ಹೋಗಿ. ಗುಂಡಾಗಿದ್ದಾರ ಊರಾಗ ನಾನು ಏನಾರು ಬಿಡ್ದು ನನ್ನ ಆಯ್ಕೆ ಆಗೋಳ. ನನ್ನವ್ವ, ಅಯ್ಯೋ ನನ್ನವ್ವ, ಅಯ್ಯೋ. ರಕ್ತ ನೋಡ್ರಿ, ಕೊಡಗತ್ತೆ ಬಿರಿಯಿತು ಎಲ್ಲ ಬಿಡ್ದವ್ರನ್ನ. ಯವ್ವ ಯವ್ವ, ಅವ್ರ ಉಗುಣಿ ಹಾಕದಾರ ಸುರೇಶ್ ಬಾಬಾ, ಆಕೆಗೆ ಏನು ತಿಳಿದುಲ್ಲ.
ನಾರ್ಮಲ್.